ಸರ್ಕಾರಿ ಅಧಿಕಾರಿಗಳಿಗೆ ಲೋಕಾಯುಕ್ತರು ಬೆಳ್ಳಂಬೆಳಗ್ಗೆ ಬಿಗ್ ಶಾಕ್ ಕೊಟ್ಟಿದ್ದು, ಬೆಂಗಳೂರು ಸೇರಿದಂತೆ ರಾಜ್ಯದ ಒಟ್ಟು ಮೂವೈ ಮೂರು ಕಡೆಗಳಲ್ಲಿ ಲೋಕಾಯುಕ್ತ ಅಧಿಕಾರಿಗಳು ದಾಳಿ ನಡೆಸಿದ್ದಾರೆ. ಇಂದು ಬೆಳ್ಳಂಬೆಳಗ್ಗೆ ಲೋಕಾಯುಕ್ತ ಅಧಿಕಾರಿಗಳು ಅಧಿಕಾರಿಗಳ ಬಾಗಿಲು ತಟ್ತಾರೆ. ಮನೆಯಲ್ಲಿ ಇನ್ನೂ ಹಾಸಿಗೆಯಿಂದ ಎದ್ದೇಳುವ ಮೊದಲೇ ಸರ್ಕಾರಿ ಅಧಿಕಾರಿಗಳ ಮನೆಗೆ ಎಂಟ್ರಿ ಆಗ್ತಾರೆ. ಬೆಂಗಳೂರು, ಬೆಂಗಳೂರು ಗ್ರಾಮಾಂತರ ಜಿಲ್ಲೆ, ಶಿವಮೊಗ್ಗ, ಯಾದಗಿರಿ ಹಾಗೂ ತುಮಕೂರಿನಲ್ಲಿ ಲೋಕಾಯುಕ್ತ ದಾಳಿ ನಡೆದಿದೆ. ಏಕಕಾಲದಲ್ಲಿ ಒಟ್ಟು ಐವತ್ನಾಲ್ಕು ಕಡೆಗಳಲ್ಲಿ ಈ ದಾಳಿ ನಡೆದಿದ್ದು, ದಾಳಿ ವೇಳೆ ಅಪಾರ ಪ್ರಮಾಣದ ಹಣ, ಚಿನ್ನ, ಆಸ್ತಿ ಪಾಸ್ತಿಗಳ ವಿವರವನ್ನು ಲೋಕಾಯುಕ್ತರು ಪರಿಶೀಲನೆಯನ್ನು ಮಾಡ್ತಾ ಇದ್ದಾರೆ. K I A D B Bengaluru F D officer B V Raju, ಜಂಟಿ ಆಯುಕ್ತರು ಕಮರ್ಷಿಯಲ್ ಟ್ಯಾಕ್ಸ್ನ Ramesh Kumar, deputy controller legal metrology ಡಿಪಾರ್ಟ್ಮೆಂಟ್ನ ಅತರ್ ಅಲಿ, ಕಾರ್ಮಿಕ ಇಲಾಖೆ ಅಧಿಕಾರಿ ಮಂಡ್ಯ ವಿಭಾಗದ ಚೇತನ್ ಕುಮಾರ್, ಬೆಂಗಳೂರು ಉತ್ತರ ಸಬ್ ಡಿವಿಷನ್ ಕಚೇರಿಯ F D officer Manjunath T R, senior veterinary officer R Siddappa, municipal commissioner K Narasimhamurthy, additional director of industries and commercial department C T Muthukumar, ಯೋಜನಾ ನಿರ್ದೇಶಕರು ಯಾದಗಿರಿ ಜಿಲ್ಲಾ ಪಂಚಾಯತ್ನ ಬಲವಂತ್ ರಾಥೋಡ್, ಭದ್ರಾವತಿ ತಾಲೂಕು ಅಂತರಗಂಗೆ ಗ್ರಾಮ ಪಂಚಾಯಿತಿ ಅಧ್ಯಕ್ಷ ನಾಗೇಶ್ ಹಾಗೂ ತೋಟಗಾರಿಕೆ ಇಲಾಖೆಯ ಡೆಪ್ಯೂಟಿ ಡೈರೆಕ್ಟರ್ ಪ್ರಕಾಶ್ ಅವರ ನಿವಾಸದ ಮೇಲೆ ಲೋಕಾಯುಕ್ತರು ದಾಳಿಯನ್ನು ನಡೆಸಿ ಹಲವು ದಾಖಲೆಗಳನ್ನು ವಶಕ್ಕೆ ಪಡೆದಿದ್ದಾರೆ. lokayuktha raid ವೇಳೆ ಅಧಿಕಾರಿಯೊಬ್ಬರು ಹೈ ಡ್ರಾಮಾವನ್ನೇ ಮಾಡಿದ್ದಾರೆ. ಅಪಾರ ಪ್ರಮಾಣದ ಚಿನ್ನ, ಬೆಳ್ಳಿ, ಡೈಮಂಡ್ ನೆಕ್ಲೆಸ್ ಪತ್ತೆಯಾಗಿದೆ. ಕಲ್ಯಾಣ ನಗರದ ಎಚ್ ಆರ್ ಬಿ ಆರ್ ಲೇಔಟ್ನಲ್ಲಿನ ನಿವಾಸದಲ್ಲಿ ಲೋಕಾಯುಕ್ತ ಅಧಿಕಾರಿಗಳು ಪರಿಶೀಲನೆಯನ್ನು ನಡೆಸ್ತಾ ಇರ್ತಾರೆ. lokayuktha raid ಆಗ್ತಿದ್ದಾಗೇ ಅಧಿಕಾರಿ ಅತರ್ ಅಲಿ ಅವರು ಪಕ್ಕದ ಮನೆಗೆ ಚಿನ್ನವನ್ನು ತುಂಬಿದಂಥ ಬ್ಯಾಗನ್ನು ಎಸಿತಾರೆ. ಬ್ಯಾಗ್ ಎಸೆದಾಗ ಶಬ್ದ ಬಂದ ಇದೆ ಹಿನ್ನೆಲೆಯಲ್ಲಿ ಲೋಕಾಯುಕ್ತ ಅಧಿಕಾರಿಗಳು ಅಲರ್ಟ್ ಆಗ್ತಾರೆ. ತಕ್ಷಣವೇ ಪಕ್ಕದ ಮನೆಗೆ ತೆರಳಿ ಇವರು ಎಸೆದಂಥ ಬ್ಯಾಗನ್ನು ವಶಕ್ಕೆ ಪಡಿತಾರೆ. ಲೋಕಾಯುಕ್ತ ಅಧಿಕಾರಿಗಳು ಎಂಟ್ರಿ ಆಗ್ತಿದ್ದಾಗೇ ಅತರ್ ಅಲಿಯವರು ಚಿನ್ನದ ಬ್ಯಾಗನ್ನು ಪಕ್ಕದ ಮನೆಗೆ ಎಸೆಯುತ್ತಾರೆ. ಪಕ್ಕದ ಮನೆಯ ಕಿಟಕಿಯೊಳಗೆ ಚಿನ್ನ ಇದ್ದ ಬ್ಯಾಗ್ ಬಿದ್ದಿರುತ್ತೆ. ಪಕ್ಕದ ಮನೆಯ ಕಿಟಕಿಗೆ ಹತ್ತಿರದಲ್ಲೇ ಅತರ್ ಅಲಿ ಅವರ ಮನೆಯ ಮೊದಲ ಅಂತಸ್ತಿರತ್ತೆ. ಆದರೆ ನೆರೆ ಮನೆಯ ನಿವಾಸಿ ಬ್ಯಾಗ್ ಎಸೆದಿದ್ದನ್ನು ನೋಡಿ ಖುದ್ದು ಲೋಕಾಯುಕ್ತ ಅಧಿಕಾರಿಗಳಿಗೆ ಮಾಹಿತಿಯನ್ನು ಕೊಡ್ತಾರೆ. ಕೂಡಲೇ ಹೋಗಿ ಪರಿಶೀಲನೆ ಮಾಡಿದಾಗ ಬ್ಯಾಗ್ನಲ್ಲಿ ಚಿನ್ನ ಇರೋದು ಪತ್ತೆ ಆಗುತ್ತೆ. ತಕ್ಷಣವೇ ಲೋಕಾಯುಕ್ತ ಅಧಿಕಾರಿಗಳು ಆ ಬ್ಯಾಗನ್ನು ವಶಕ್ಕೆ ಪಡೀತಾರೆ. ಅಧಿಕಾರಿ ಅತರ್ ಅಲಿ ಚಿನ್ನ ತುಂಬಿದ ಬ್ಯಾಗನ್ನು ಪಕ್ಕದ ಮನೆಗೆ ಎಸೆದಿದ್ದನ್ನು ಖುದ್ದು ಲೋಕಾಯುಕ್ತ ಎಸ್ ಪಿ ವಂಶಿಕೃಷ್ಣ ಅವರೇ ಖಚಿತಪಡಿಸ್ತಾರೆ. ತಕ್ಷಣವೇ ಆ ಬ್ಯಾಗನ್ನು ವಶಕ್ಕೆ ಪಡೆದು ನೋಡಿದಾಗ ಬ್ಯಾಗ್ನಲ್ಲಿ ಅಪಾರ ಪ್ರಮಾಣದ ಚಿನ್ನಾಭರಣ ಪತ್ತೆ ಆಗತ್ತೆ. ಒಟ್ಟಾರೆ ಅತರ್ ಅಲಿ ಮನೆಯಲ್ಲಿ ಸಿಕ್ಕಿದ್ದು ಏನೇನೆಂದರೆ ಇಪ್ಪತ್ತೈದು ಲಕ್ಷ ರೂಪಾಯಿ ನಗದು, ಎರಡು ಪಾಯಿಂಟ್ ಎರಡು ಕೆ ಜಿ ಚಿನ್ನಾಭರಣ, ಎರಡು ಕೆ ಜಿ ಬೆಳ್ಳಿ ಸಾಮಗ್ರಿ, ನಲವತ್ತಕ್ಕೂ ಹೆಚ್ಚು ವಾಚ್ಗಳು, ವಿದೇಶಿ ನೋಟ್ಗಳು, ಡೈಮಂಡ್ ನೆಕ್ಲೆಸ್ಗಳು ಪತ್ತೆ ಆಗುತ್ತೆ. ಅಪಾರ ಪ್ರಮಾಣದ ಚಿನ್ನಾಭರಣವನ್ನು ನೋಡಿದಂತಹ ಲೋಕಾಯುಕ್ತ ಅಧಿಕಾರಿಗಳೇ ದಂಗಾಗಿ ಹೋಗ್ತಾರೆ. ಈಗ ಅದನ್ನೆಲ್ಲ ವಶಕ್ಕೆ ಪಡೆದಿರುವಂತಹ ಲೋಕಾಯುಕ್ತ ಅಧಿಕಾರಿಗಳು ತನಿಖೆಯನ್ನು ಮುಂದುವರಿಸಿದ್ದಾರೆ.